ಇರಿ, ನಿಲ್ಸ್ರಿ, ಕೊಡಿ. ಹಲೋ, ಇರಿ, ಲೌಡ್ ಸ್ಪೀಕರ್ ಇಡೋಣ. ಹಲೋ,
ಹಾ, ಹೇಳಿ.
ಯಾರು ಮಾತಾಡೋದು?
ತಾವ್ ಯಾರು ಹೇಳ್ರಿ?
ನಾನು ಇಲ್ಲೊಬ್ಬರು ಪಬ್ಲಿಕ್ಕು.
ಹಾ, ಹೇಳಿ.
ಹಾಂ, ಇವತ್ತು ಭಾನುವಾರದ ದಿನ.
ಹಾ. ಏಯ್ ಮಂಜುನಾಥ್, ಭಾನುವಾರದ ದಿನ ರಜಾ ಅಂತ ಯಾರು ಹೇಳಿದ್ ನಿಮಗೆ?
ಹಾಂ, ನಾನೇ ಮಂಜುನಾಥ್.
ನಾವ್ ಎಕ್ಸಿಕ್ಯೂಟಿವ್ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ನಾವು.
ಭಾನುವಾರ ದಿನ
We are all time working.
ಯಾರಾದರೂ ಆಗಿರಲಿ, ಸರ್ಕಾರಿ Jeep, ಸರ್ಕಾರಿ ವಾಹನ ಯೂಸ್ ಮಾಡೋಂಗಿಲ್ಲ.
ನಿಮ್ಗೆ ಏನಿದೆ ನೀವ್ ಕೇಳಿ, ನೀವ್ ರೈಟಿಂಗ್ ಅಲ್ಲಿ ಕೇಳಿ, ನಾನ್ ಕೊಡ್ತೀನಿ.
ಆಯ್ತು, ರೈಟಿಂಗಲ್ಲೇ ಕೇಳ್ತೀನಿ.
ಕೇಳಿ, ನೀವು ಹೈಯರ್ ಆಫೀಸರ್ಸ್ಗೆ ಹೇಳ್ತೀರಾ ಹೇಳಿ, ನಾವು ತಿಳಿಸ್ಬಿಟ್ಟೆ ಯಾವಾಗ್ಲೂ ಓಡಾಡೋದು. ನೀವ್ ಕೇಳಿ, ನೀವ್ ಪ್ರಶ್ನೆ ಮಾಡಿ.
ಆಯಿತು, ನಿಮ್ಮ ಆಯಿತು ನಿಮ್ಮ ಪ್ರೈವೇಟ್ ಆಯಿತು ನಿಮ್ಮ ಪ್ರೈವೇಟ್ ಕಾರ್ಯಕ್ರಮಕ್ಕೆ ನೀವು ಸರ್ಕಾರಿ ವಾಹನನ ಬಳಸ್ಬೋದಾ?
ನಾನ್ ಪ್ರೈವೇಟ್ ಕಾರ್ಯಕ್ರಮಕ್ಕೆ ಹೋಗ್ತಿದೀನಿ, ನಿಮ್ಗೆ ಯಾರ್ರೀ ಹೇಳಿದ್ದು?
ಮತ್ತು ಬಾಣಂಕಿ ಗ್ರೀನ್ಸಲ್ಲಿ ನೀವು ಸರ್ಕಾರಿ ಕಾರ್ಯಕ್ರಮ ನಡೆಯುತ್ತಾ?
ನಿಮ್ ನಿಮಗ್ ಯಾರ್ರೀ ಹೇಳಿದ್ದು ನಾನ್ ಪ್ರೈವೇಟ್ ಕಾರ್ಯಕ್ರಮಕ್ಕೆ ಹೋಗ್ತಾ ಇದೀನಿ ಅಂತ?
ಸರ್ಕಾರಿ ಕಾರ್ಯಕ್ರಮ ನಡೆಯುತ್ತಾ?
ನಿಮಗ್ ಯಾರ್ ಹೇಳಿದ್ದು?
ಸರ್ಕಾರಿ ಕಾರ್ಯಕ್ರಮ ನಡೆಯುತ್ತಾ? ಬಾಣಂಕಿ ಗ್ರೀನ್ಸಲ್ಲಿ ಸರ್ಕಾರಿ ಕಾರ್ಯಕ್ರಮ ನಡೆಯುತ್ತಾ?
ನಿಮಗ್ ಯಾರ್ ಹೇಳಿದ್ದು ಪ್ರೈವೇಟ್ ಕಾರ್ಯಕ್ರಮಕ್ಕೆ ಹೋಗ್ತಿದೀನಿ ಅಂತ?
ಸಚೆ, ಇಲ್ಲಿ ಬಾಣಂಕಿ ಗ್ರೀನ್ಸಲ್ಲಿ ಸರ್ಕಾರಿ ಕಾರ್ಯಕ್ರಮ ನಡೀತಾನ? ಇಲ್ಲ ಅಲ್ವಾ? ಹಾಂ, ಅದು ನಂದು ಅಲ್ಲಿ ನಂದು ಇದೇ ಫಸ್ಟ್ ಟೈಮ್ ಮಾರೆ ನಾನು ಕೇಳಿ ಸರ್, ಬಾಣಂಕಿ ಗ್ರೀನ್ಸಲ್ಲಿ ಸರ್ಕಾರಿ ಕಾರ್ಯಕ್ರಮ ನಡೆಯುತ್ತಂತ ಇವತ್ತೇ ಫಸ್ಟ್ ಕೇಳಿದ್ದು.
ಅಲ್ಲ, ಹೌದು, ನಾನು ಇಲ್ಲಿದ್ದೀನಿ, ಇಲ್ಲಿ ಪಿಕ್ ಮಾಡಕ್ಕೆ ಬಂದಿರೋದು.
ವಿಡಿಯೋ ವಿಡಿಯೋ ಮಾಡು.
ಪಿಕ್ ಮಾಡಕ್ಕೆ ಬಂದಿರೋದು ಇವಾಗ. ನಾನ್ ವಾಪಸ್ ಮನೆಗೆ ಹೋಗ್ತಿದ್ದೀನಿ, ನಿಮಗೇನ್ ಗೊತ್ತು ಸರ್? ನಾನ್ ಯಾವಾಗ ಪ್ರೈವೇಟ್ ಕಾರ್ಯಕ್ರಮಕ್ಕೆ ಹೋಗ್ತಾ ಇದೀನಿ?
ಯಾರನ್ನ ಪಿಕ್ ಮಾಡಕ್ಕೆ ಬಂದಿದ್ರಿ? ಆಯ್ತು, ಈಗ ನಿಮ್ಮವರೇ ಹೇಳಿದ್ದಾರೆ.
ನಾನ್ ಬಂದಿರೋದಿಲ್ಲ ನನ್ ಪ್ರೈವೇಟ್ ಕಾರಲ್ಲೇನೆ.
ಆಯ್ತು, ಭಾನುವಾರದ ದಿನ ನೀವು ಯಾಕೆ ಸರ್ಕಾರಿ ವಾಹನನ ಯಾಕೆ ತೆಗೆದ್ರಿ? ನಿಮ್ಮನ್ನು ಪಿಕ್ ಮಾಡಕ್ಕೆ ಯಾಕೆ ಹೇಳಿದ್ರಿ?
ನೀವ್ ಪ್ರಶ್ನೆ ಮಾಡಂಗಿದ್ರೆ ರೈಟಿಂಗ್ ಅಲ್ಲಿ ಮಾಡ್ರಿ.
ಹಾಂ,
ನೀವು ಪ್ರಶ್ನೆ ಮಾಡಂಗಿದ್ರೆ ರೈಟಿಂಗ್ ಅಲ್ಲಿ ಪ್ರಶ್ನೆ ಮಾಡಿ, ನಾನು ರೈಟಿಂಗ್ ಅಲ್ಲೇ ಉತ್ತರ ಕೊಡ್ತೀನಿ.
ಎಲ್ಲಿ ಬೇಕಾದರೂ ಪ್ರಶ್ನೆ ಮಾಡ್ಬೋದು, ಎಲ್ಲಿ ಬೇಕಾದರೂ ಪ್ರಶ್ನೆ ಮಾಡೋಕ್ಕೆ ನಮ್ಗೆ ಅವಕಾಶ ಇದೆ.
ನೀವ್ ರೈಟಿಂಗ್ ಅಲ್ಲಿ ಕೊಡಿ. ನಾನ್ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಅಂತ ಇವಾಗ ನಮಗ್ ಹೇಳ್ದಂಗ್ ಕೇಳ್ತಾ ಇರುತ್ತೆ.
ಎಲ್ಲಿ ಬೇಕಾದ್ರೂ ಪ್ರಶ್ನೆ ಮಾಡೋಕ್ಕೆ ಸಂವಿಧಾನ ನಮ್ಗೆ ಅವಕಾಶ ಕೊಟ್ಟಿದೆ ಮೇಡಮ್.
ನಾನ್ ಇಲ್ಲಿಂದ ಎಲ್ಲಿ ಎಲ್ಲಿ ಬೇಕಾದ್ರೂ ಹೋಗ್ತೀನಿ.
ಎಲ್ಲಿ ಬೇಕಾದರೂ ಬರೀ ರೈಟಿಂಗ್ ಇರಿ, ಒಂದು ನಿಮಿಷ ಕೇಳಿ.
ನಿನ್ನೆನು ನಿನ್ನೆ ನಾನ್ ನನ್ ಪ್ರೈವೇಟ್ ಗಾಡಿ ಸ್ಟೇಟ್ಮೆಂಟ್ ಹೋಗಿದ್ದೀನಿ ಏರಿಯಾಕ್ಕೆ.
ಅದು ನಮ್ಗೆ ಗೊತ್ತಿಲ್ಲ, ಅದು ನಿಮ್ಮ ಸಮಸ್ಯೆ.
ಹಾ, ಮತ್ತೆ
ನೀವು ಇದೇ ಗಾಡಿನ ತಗೊಂಡು ಹೋಗ್ಬೋದಿತ್ತಲ್ಲ, ಸರ್ಕಾರಿ ಗಾಡಿನೇ ತಗೊಂಡು ಹೋಗ್ಬೋದಿತ್ತಲ್ಲ ನಿನ್ನೆನುವ.
ನಾನು ಪ್ರೈವೇಟ್ ಗಾಡಿಲೇ ಬಂದಿರೋದು ಇವಾಗ.
ಆ ನೀವು ಪ್ರೈವೇಟ್ ಗಾಡಿ ಹಂಗಾರೆ ಇದು ಯಾಕೆ ಬಂತು? ಈ ಜೀಪ್ ಯಾಕೆ ಬಂತು ಇಲ್ಲಿ?
ಇವಾಗ ನಾನ್ ಸರ್ಕಾರಿ ಕೆಲ್ಸದ ಮೇಲೆ ಹೋಗ್ತಿರೋದಕ್ಕೆ ಸರ್ಕಾರಿ ಜೀಪ್ ಕಳ್ಸಿರೋದು, ಇಲ್ಲಿ ಕರ್ಸಿರೋದು ಇಲ್ಲಿಗೆ.
ತಹಶೀಲ್ದಾರರು ಹಾಗೂ ತಾಲೂಕು ದಂಡಾಧಿಕಾರಿಗಳು ಕೊಪ್ಪ ತಾಲೂಕು ಯಾಕೆ ಬಂತು? ಯಾಕೆ ಬಂತು ಇಲ್ಲಿ? ಈ ಗಾಡಿ ಯಾಕೆ ಬಂತು ಇಲ್ಲಿ?
ಕೇಳಿಸ್ಕೊಳ್ಳಿ, ನಾನ್ ಪ್ರೈವೇಟ್ ಗಾಡಿಲೇ ನಾನು ಇಲ್ಲಿ ಬಂದಿರೋದು. ನಾನ್ ಇವಾಗ ಸರ್ಕಾರಿ ಕೆಲ್ಸದ ಮೇಲೆ ಹೋಗ್ತಿರೋದಕ್ಕೆ ಸರ್ಕಾರಿ ಜೀಪ್ ಕರ್ಸಿರೋದು.
ನೀವು ಸರ್ಕಾರಿ ಜೀಪ್ ಕರ್ಸೋದಾದ್ರೆ ನಮ್ಮ ನಮ್ಮ ಕೇಳ್ರಿ, ನಿಮ್ಮ ನಿಮ್ಮ
ನನ್ಗೂ ಒಂದು ವಿ ಸಿ ಇದೆ. ಒಂದ್ ನಿಮಿಷ, ನನಗ್ ವಿ ಸಿ ಇದೆ ರೀ, ನನಗ್ ವಿ ಸಿ ಇದೆ, ನಾನ್ ವಿ ಸಿಗೆ ಹೋಗಕ್ ಕರ್ಸಿದೀನಿ.
ಅಲ್ಲಿ ನಿಮ್ಮ ಜೂರಿಸ್ಟ್ರಿಕ್ಷನ್ ಒಳಗಡೆ ನಿಮ್ಮ ನಿಮ್ಮ ಜೂರಿಸ್ಟ್ರಿಕ್ಷನ್ ಒಳಗಡೆ ಬಂದರೆ ಮಾತ್ರ ನೀವು ನೀವು ನಮ್ಮ ಸರ್ಕಾರ, ನೀವು ನಮ್ಮ ನೀವು ಸರ್ಕಾರ ಸಂಬಳ ತಗೊಳೋದು, ನಾವು ನಾವು ಕಟ್ಟೋ ಟ್ಯಾಕ್ಸ್ ದುಡ್ಡಲ್ಲಿ ನೀವು ಸಂ ನೀವು ಸಂಬಳ ತಗೊಳೋದು.
ನಿಮಗ್ ಯಾಕೆ ಆನ್ಸರ್ ಮಾಡ್ಬೇಕು? ಹೌದು, ಕೇಳಿ ನೀವು, ನೀವ್ ರೈಟಿಂಗ್ ಅಲ್ಲಿ ಕೇಳಿ, ನಾನ್ ಕೊಡ್ತೀನಿ.
ನಾವೇನಾದರೂ ಕೇಳಿದ್ರೆ ಅದಕ್ಕೆ ಉತ್ತರದಾಯಿತ್ವ ನೀವು ಇರಬೇಕು. ಅದು ಬಿಟ್ಕೊಂಡು ನೀವು ಉತ್ತರನೇ ಕೊಡಲ್ಲ ಅಂತೀರ ನೀವು.
ಒಂದ್ ನಿಮಿಷ, ನೀವ್ ರೈಟಿಂಗ್ ಅಲ್ಲಿ ಕೇಳಿ ಕೊಡ್ತೀನಿ. ಫಸ್ಟ್ ಥಿಂಗ್. ಸೆಕೆಂಡ್ ಥಿಂಗ್, ನಮ್ ಸರ್ಕಾರಿ ಆಫೀಸರ್ಗೆ ನೀವು ಕಂಪ್ಲೇಂಟ್ ಕೊಡ್ತೀರಾ?
ಹ್ಞೂ, ನಾನೇ ನಿಮ್ಗೆ ಫೋನ್ ಮಾಡಿಲ್ಲ, ನಿಮ್ಮವರೇ ಫೋನ್ ಮಾಡಿಕೊಟ್ಟಿದ್ದು. ನಾನು ನಿಮ್ಗೆ ಫೋನ್ ಮಾಡಿದ್ನಾ? ನಾನು ನಿಮ್ಗೆ ಕೇಳಿದ್ನಾ? ಅಲ್ಲ ಮೇಡಮ್, ನಾನು ನಿಮ್ಗೆ ಏನಾದ್ರು ಫೋನ್ ಮಾಡಿದ್ನಾ?
ನನಗೆ ಪರ್ಸನಲಿ ಫೈವ್ ಹಂಡ್ರೆಡ್ ಕಿಲೋಮೀಟರ್ಸ್ ಅಲವೆನ್ಸ್ ಇದೆ.
ನೀವೆಲ್ಲ ನನಗೆ ಫೋನ್ ಮಾಡಿದ್ದು.
ನಾನು ಎವ್ರಿ ಮಂತ್ ತೌಸಂಡ್ ರುಪೀಸ್ ಕಟ್ತಾ ಇದ್ದೀನಿ.
ಎಷ್ಟು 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 ಕಿಲೋಮೀಟ್ರು? ಎಷ್ಟು kilometre?
Every month five hundred kilometres ನನಗೆ ಅಲವೆನ್ಸ್ ಇದೆ. ನಾನು ತೌಸಂಡ್ ರುಪೀಸ್ ಎವ್ರಿ ಮಂತ್ ಚಲಾನು ಕಟ್ತಾ ಇದ್ದೀನಿ.
ಫೈವ್ ಹಂಡ್ರೆಡ್ ರು ಕೇಳಿಲ್ಲಿ, ನಮಗೂ ಒಂದು ಸ್ವಲ್ಪ, ನಾವೊಂದು ಅಲ್ಪ.
ಪ್ಲಸ್ ಇದು ಹೌದು, ನನಗೆ ಫಸ್ಟ್ ಆಫ್ ಆಲ್ ಪರ್ಸನಲಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.